ದೇವರ ನಾಮಕ್ಕೆ ಮಹಿಮೆ ಉಂಟಾಗಲಿ. ಹಲ್ಲೆಲೂಯ. ಬೋಲೋ ಯೇಸು ಕ್ರಿಸ್ತ ಮಹಾರಾಜಕ್ಕೂ. ಒಂದನೆಯ ಕೊರಿಂಥದವರಿಗೆ ಬರೆದ ಪತ್ರಿಕೆ ಹತ್ತನೆಯ ಅಧ್ಯಾಯ ಹದಿಮೂರನೆಯ ವಚನ, ಹನ್ನೆರಡು ಹದಿಮೂರು. ಆದ ಕಾರಣ ನಿಂತಿದ್ದೇನೆಂದು ನೆನೆಸುವವನು ಬೀಳದಂತೆ ಎಚ್ಚರಿಕೆಯಾಗಿರಲಿ. ಮನುಷ್ಯರು ಸಹಿಸಬಹುದಾದ ಶೋಧನೆಯೇ ಹೊರತು ಬೇರೆ ಯಾವುದೂ ನಿಮಗೆ ಸಂಭವಿಸಲಿಲ್ಲ. ದೇವರು ನಂಬಿಗಸ್ತನು, ನಿಮ್ಮ ಶಕ್ತಿಯನ್ನು ಮೀರುವ ಶೋಧನೆಯನ್ನು ನಿಮಗೆ ಬರಗೊಡಿಸದೆ ನೀವು ಅದನ್ನು ಸಹಿಸುವುದಕ್ಕೆ ಶಕ್ತರಾಗುವಂತೆ ಶೋಧನೆಯಾಗುತ್ತಲೇ ತಪ್ಪಿಸಿಕೊಳ್ಳುವ ಮಾರ್ಗವನ್ನ ಸಿದ್ಧ ಮಾಡುವನು. ಎಲ್ಲ ಗಟ್ಟಿಯಾಗಿ ಚಪ್ಪಾಳೆ. ಹಲ್ಲೆಲೂಯ. ಕೆಲವೊಂದು ಸ್ವಲ್ಪ ಕಷ್ಟ ಬರುತ್ತೆ, ವ್ಯಾಧಿ ಬರುತ್ತೆ, ನೋವು ಬರುತ್ತೆ. ಆದರೆ ಸಹಿಸಿಕೊಳ್ಳುವಂಥದ್ದು ದೇವರು ಕೊಡ್ತಾನಂತ. ಮತ್ತೆ ಅದಕ್ಕಾಗಿ ಇನ್ನು ಬೇರೆ ಮಾರ್ಗವನ್ನು ನಿಮ್ಗೆ ಇಟ್ಟಿರ್ತಾನಂತಂದ್ರೆ ಅದನ್ನ ಜಯಿಸುವುದಕ್ಕಾಗಿ ಒಂದು ಮಾರ್ಗವನ್ನ ದೇವರು ತೆರೆದಿರ್ತಾನಂತ. ಅದಕ್ಕಾಗಿ ನೀವೇನ್ ಮಾಡ್ಬೇಕು? ಶೋಧನೆಗೆ ಒಳಗಾಗದಂತೆ ಎಚ್ಚರವಾಗಿದ್ದು ಪ್ರಾರ್ಥನೆ ಮಾಡ್ಬೇಕು. ಹಲ್ಲೆಲೂಯ. ಆ ಶೋಧನೆ ಬಂದಾಗ ಬಿದ್ದು ಹೋಗ್ಬಾರ್ದು. ಅಯ್ಯೋ ದೇವ್ರಿಗೆ ಕಷ್ಟ ಕೊಟ್ಬಿಟ್ನಪ್ಪ, ಯಾವ ದೇವರು ಅಂತ ತಿಳ್ಕೊಂಡು ಕೆಲವ್ರು ಏನ್ ಮಾಡ್ತಾರೆ ಗೊತ್ತಾ? ಬಿದ್ದು ಹೋಗ್ತಾರೆ. ಅರ್ಥ ಮಾಡ್ಕೊರಿ, ದೇವರು ಒಳ್ಳೆ ದೇವರು, ಆತನ ಸೃಷ್ಟಿಕರ್ತನಾದ ದೇವರು ಪ್ರಿಯರೇ. ಆತ ಎಲ್ಲರನ್ನ ರಕ್ಷಣೆ ಮಾಡಲು ಬಂದಿರುವಂತ ದೇವರು. ಕೆಲವೊಬ್ರು ಕೆಲವೊಂದು ಆಲೋಚನೆ ಉಳ್ಳವರಾಗಿರ್ತಾರೆ. ನಾನು ಒಂದ್ಸಲ ಒಬ್ಬ ದೈವ ಸೇವಕರು ಅವರಿಗೆ ಹಿಂಸೆ ಪಡಿಸಿ ಸಾಯಿಸ್ಬಿಟ್ರು ಪ್ರಿಯರು. ಹಿಂಸೆ ಪಡಿಸಿ ಸಾಯಿಸಿದಾಗ ಬಹಳ ಕಣ್ಣೀರಿಟ್ಟೆ ನಾನು. ಬಹಳ ಅಂದ್ರೆ ಬಹಳ ದುಃಖಪಟ್ಟೆ. ಬಹಳ ಅಂದ್ರೆ ಬಹಳ ನನಗೆ ರಾತ್ರಿ ಕೂಡ ಎದ್ದು, ಯಾಕಪ್ಪ ದೇವರೇ ನಿನ್ನ ಧ್ಯಾನ ಮಾಡಿ ನಿನ್ನ ಬಗ್ಗೆ ಸಾಕ್ಷಿಗಳಾಗಿ ಲೋಕದಲ್ಲಿ ಜೀವಿಸುವಾಗ, ಸತ್ಯದ ಮಾರ್ಗವನ್ನು ಪ್ರಕಟಿಸುವಾಗ ಯಾಕೆ ಅವರಿಗೆ ಆ ಪ್ರಕಾರವಾಗಿ ಹತ್ಯೆ ಮಾಡಿದರು ಅಂತ ಹೇಳಿ ದೇವರನ್ನು ನಾನು ಕೇಳಿದ್ದೆ ಪ್ರಿಯರು. ಕೇಳ್ತಾನೆ ಇದ್ದೆ, ಕೇಳ್ತಾನೆ ಇದ್ದೆ. ಕೆಲವೊಂದು ಸರ್ತಿ ನನಗ ಆತ್ಮೀಯರಾದವರಿಗೆ ಕೂಡ ನಾನು ಹೇಳಿದೆ, ಏನಂತ, ದೇವ್ರಿಗೆ ಮಾಡಬಾರ್ದಾಗಿತ್ತು, ಅಂಥವ್ರು ಇದ್ದಿದ್ರೆ ಇನ್ನೂ ಅನೇಕರಿಗೆ ಏನಾಗ್ತಿತ್ತು, ದೇವರ ವಾಕ್ಯವು ಪ್ರಕಟಣೆ ಆಗ್ತಾ ಇತ್ತು. ಅಂತ ಸಮಯದಲ್ಲಿ ದೇವರು ಮಧ್ಯದಲ್ಲಿ ಬಂದು ಆ ದುಷ್ಟರಿಗೆ ಸಾಯಿಸುವಂತ ಬುದ್ಧಿಯುಳ್ಳವರಿಗೆ ಶಿಕ್ಷೆ ಕೊಡಬೇಕಾಗಿತ್ತು ಅಂತ ಹೇಳಿ ನಾನು ಕೆಲವೊಂದು ಮಾತಾಡಿದ್ನೆ ಪ್ರಿಯರು. ಮಾತಾಡಿದಾಗ ಹಂಗೆ ನಾನು ಅದೇ ಒಂದು ನೋವು ನೆನೆಸ್ಕೊಂಡು ನೆನೆಸ್ಕೊಂಡು ನೋವು ಪಡ್ತಾ ಇದ್ದೆ. ಅವರು ದೇವರವರಿಗೆ ತಿಳಿಸಿರ್ತಕ್ಕಂಥ ಸತ್ಯಾರ್ಥಗಳನ್ನ, ಉಪದೇಶವನ್ನು ನಾನು ಕೇಳ್ತಾ ಇದ್ದೆ ಪ್ರಿಯರು. ಯಾವಾಗ ನೆನೆಸ್ಕೊಂಡ್ರೆ ಅವಾಗ ಕೇಳ್ತಾ ಇದ್ದೆ. ಈ ಪ್ರಕಾರ ಮಾಡ್ತಾ ಇರ್ಬೇಕಾದ್ರೆ ಒಂದು ಸಲ ದೇವರು ಈ ಎರಡು ಮೂರು ದಿವಸದೊಳಗ ಅದ್ಭುತವಾಗಿ ನನ್ನ ಸಂಗಡ ಮಾತಾಡಿದ್ನೆ ಪ್ರಿಯರು. ಪದೇ ಪದೇ ನೀನ್ ನೆನೆಸ್ಕೊಂಡು, ಅವ್ರು ನೆನೆಸ್ಕೊಂಡು ನೀನು ಕಣ್ಣೀರಿಡ್ತಾ ಇದೀಯಾ, ಅವ್ರು ನೆನೆಸ್ಕೊಂಡು ನೀನು ದುಃಖ ಪಡ್ತಾ ಇದೀಯಾ. ನೋಡು, ಪ್ರಕಟಣೆ ಗ್ರಂಥ, ನಾನು ಹೇಳುವ ಮಾತನ್ನ ನಾನು ನೀನು ಅನೇಕ ಸಲ ಆ ಮಾತುಗಳನ್ನು ನೀನು ತಿಳ್ಕೊಂಡಿದ್ದೀಯಾ, ಓದಿದ್ದೀಯಾ, ಆದರೆ ಜ್ಞಾಪಕದಲ್ಲಿ ನೀನು ಮರ್ತಿದ್ದೀಯ. ಆದರೆ ಈಗ ನಾನು ಹೇಳುವಂಥದ್ದನ್ನ ಕೇಳು. ಆತನನ್ನು ನಾನು ನನ್ನ ಯಜ್ಞವೇದಿಯ ಕೆಳಗಡೆ ನಾನು ಏನ್ ಮಾಡಿದ್ದೀನಿ, ಇಟ್ಟಿದ್ದೀನಿ. ಆತನಿಗೆ ನಾನು ಬಿಳಿ ವಸ್ತ್ರದ ನಿಲುವಂಗಿಯನ್ನು ಕೊಟ್ಟಿದ್ದೀನಿ. ಪರಲೋಕದಲ್ಲಿ ಪ್ರವೇಶ ಮಾಡುವ ಭಾಗ್ಯವು, ಉನ್ನತ ಒಂದು ಸಿಂಹಾಸನದ ಕೆಳಗೆ ಹೋಗುವಂತ ಭಾಗ್ಯವು ಆತನಿಗೆ ದೊರಕಿದೆ, ಆತನಿಗೆ ದೊರಕಿದೆ. ನೋಡ್ರಿ, ಪ್ರಕಟಣೆ ಗ್ರಂಥ ಆರನೆಯ ಅಧ್ಯಾಯ ಒಂಬತ್ತರಲ್ಲಿದ್ದ ಆತನ ಐದನೆಯ ಮುದ್ರೆಯನ್ನು ಒಡೆದಾಗ ದೇವರ ವಾಕ್ಯದ ನಿಮಿತ್ತವಾಗಿಯೂ ತಾವು ಹೇಳಿದ ಸಾಕ್ಷಿ ನಿಮಿತ್ತವಾಗಿಯೂ ಹತವಾದವರ ಆತ್ಮಗಳು ಯಜ್ಞವೇದಿಯ ಕೆಳಗಿರುವುದನ್ನು ಕಂಡೆನು. ಅವರು, ಒಡೆಯನೇ, ಪರಿಶುದ್ಧನೋ ಸತ್ಯವಂತನೋ ಆಗಿರುವಾತನೇ, ಭೂನಿವಾಸಿಗಳು ನಮ್ಮನ್ನು ಕೊಂದದ್ದಕ್ಕಾಗಿ ನೀನು ಎಷ್ಟು ಕಾಲದವರೆಗೆ ನ್ಯಾಯ ವಿಚಾರಿಸದೆಯೂ ಪ್ರತಿದಂಡನೆ ಮಾಡದೆಯೂ ಇರುವಿ ಎಂದು ಮಹಾಶಬ್ದದಿಂದ ಕೂಗಿದರು. ಅವರಲ್ಲಿ ಒಬ್ಬೊಬ್ಬನಿಗೆ ಒಂದೊಂದು ಬಿಳಿ ನಿಲುವಂಗಿಯು ಕೊಡಲ್ಪಟ್ಟಿತು. ಇದಲ್ಲದೆ ನಿಮ್ಮ ಹಾಗೆ ಕೊಲೆಯಾಗಬೇಕಾಗಿರುವ ನಿಮ್ಮ ಸಹೋದರರು ಮತ್ತು ನಿಮ್ಮ ಜೊತೆದಾಸರ ಸಂಖ್ಯೆಯು ಪೂರ್ಣವಾಗುವ ತನಕ ಇನ್ನೂ ಸ್ವಲ್ಪ ಕಾಲ ವಿಶ್ರಮಿಸಿಕೊಂಡಿರಬೇಕೆಂದು ಅವರಿಗೆ ಉತ್ತರವಾಯಿತು. ಅದಕ್ಕೆ ದೇವರು ನಂಬಿದ ಮಕ್ಕಳಿಗೆ ಶರೀರದಲ್ಲಿ ಪ್ರಿಯವಾದವರೇ, ಶಾರೀರಿಕ ಮರಣ ಒಂದಿರುತ್ತೆ. ಆಮೇಲೆ ಪುನಃ ಮತ್ತೆ ಅವರು ಏನ್ ಮಾಡ್ತಾರೆ, ಎದ್ದು ಬರ್ತಾರೆ. ಯಾಕಂದ್ರೆ ಯೇಸು ಕ್ರಿಸ್ತ ಮಹಾಪ್ರಭುಗಳಾಗಿರುವ ದೇವರನ್ನ ನಂಬಿರುವಂತ ಮಕ್ಕಳು ಈ ಶರೀರಕ್ಕೆ ವಿಶ್ರಾಂತಿ, ಆತ್ಮಕ್ಕೆ ವಿಶ್ರಾಂತಿ, ವಿಶ್ರಾಂತಿ ಸ್ಥಾನಕ್ಕೆ ಆತ್ಮ ಸೇರಿಸಲ್ಪಡುತ್ತೆ. ಆದರೆ ದೇವರ ನಿಮಿತ್ತವಾಗಿ, ವಾಕ್ಯದ ನಿಮಿತ್ತವಾಗಿ ಹಿಂಸೆಯನ್ನ ತಾಳಿಕೊಂಡು ಅವರು ಹತ್ಯೆ ಮಾಡಲ್ಪಟ್ರೆ ಅವ್ರಿಗೆ ಇನ್ನೂ ಮಹತ್ತರವಾಗಿರುವಂತ ಉನ್ನತ ಸ್ಥಾನ ಪ್ರಿಯರಂದ್ರೆ ದೇವರ ಸಿಂಹಾಸನದ ಕೆಳಗೆ ಇರ್ತಾರೆ.
ಕೋಟಿ ಸೂರ್ಯಕ್ಕಿಂತಲೂ ಹೆಚ್ಚು ಪ್ರಕಾಶವುಳ್ಳವರು ದೇವರು ಪ್ರಿಯರೇ. ಹಲ್ಲೆಲೂಯಾ. ಅದಕ್ಕೆ ಯೇಸು ಸ್ವಾಮಿ ಲೋಕಕ್ಕೆ ಬಂದಿದ್ದು ಮತವನ್ನು ಸ್ಥಾಪನೆ ಮಾಡುವುದಕ್ಕಾಗಿ ಅಲ್ಲ, ಕುಲವನ್ನು ಸ್ಥಾಪನೆ ಮಾಡುವುದಕ್ಕಾಗಿ ಅಲ್ಲ. ಆತ ಬಂದಿರುವುದು ಯಾಕೆ ಗೊತ್ತಾ? ಮನುಷ್ಯರ ರಕ್ಷಣೆ ಮಾಡುವುದಕ್ಕಾಗಿ ಬಂದಿದ್ದಾನೆ. ಹಲ್ಲೆಲೂಯಾ. ನರಕಕ್ಕೆ ಹೋಗಲಾರದಂತೆ ನಿಜವಾದ ಮನುಷ್ಯರಾಗಿ ರೂಪಿಸುವುದಕ್ಕಾಗಿ, ನಿಜವಾದ ಮನುಷ್ಯನಾಗಿರ್ತಕ್ಕಂಥ ವ್ಯಕ್ತಿಯನ್ನ ನಿಜವಾದ ಲೋಕಕ್ಕೆ ಕರೆದೊಯ್ಯುವುದಕ್ಕಾಗಿ ಮಾರ್ಗವನ್ನ ಆತನು ಮಾಡಿದಾನೆ ಪ್ರಿಯರೇ. ಹಲ್ಲೆಲೂಯಾ. ಲೋಕದೊಳಗ ನಾನು ಬ್ರಾಹ್ಮಣ, ನಾನು ಗೌಡ, ನಾನು ಜಂಗಮ, ನಾನು ಉನ್ನತ ಕುಲದ ವ್ಯಕ್ತಿ ಅಂತ ಹೇಳಿದ್ರೆ ಈ ಲೋಕದಲ್ಲಿ ಸಲ್ಲುತ್ತೆ, ಆದ್ರೆ ದೇವಲೋಕದಲ್ಲಿ ಸಲ್ಲಲ್ಲ ಪ್ರಿಯರೇ. ದೇವಲೋಕಕ್ಕೆ ನೀನು ನಾನು ಸೇರ್ಬೇಕಾದ್ರೆ ಭೂಲೋಕದಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿ ಈ ಲೋಕದಲ್ಲಿ ಉನ್ನತ ಮಟ್ಟದಲ್ಲಿ ಇರ್ಬೋದು, ಅಧಿಕಾರಸ್ಥಿ ಆಗಿರ್ಬೋದು, ದೇಶವನ್ನು ಆಳುವ ವ್ಯಕ್ತಿ ಆಗಿರ್ಬೋದು, ಆದರೆ ದೇವಲೋಕದಲ್ಲಿ ಅವನಿಗೆ ಜಾಗ ಇಲ್ಲ. ದೇವಲೋಕವನ್ನ ಸೃಷ್ಟಿ ಮಾಡಿ ದೇವಲೋಕದಿಂದ ಭೂಲೋಕಕ್ಕೆ ಬಂದಿರುವ ಆ ಮಹಾದೇವರು ಯಾರಿದ್ದಾರೋ ಆ ಮಹಾದೇವರನ್ನ ತಿಳ್ಕೊಳ್ಬೇಕು ಪ್ರಿಯರೇ. ಹಲ್ಲೆಲೂಯಾ. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಅದೇ ಯಜುರ್ವೇದದಲ್ಲಿ ಬರೆಯಲ್ಪಟ್ಟಿದೆ ಪ್ರಿಯರೇ, ಮೂರು ಮೊಳೆಗಳ ಮೂರುಗಳ ಮೂರು ಮೊಳೆಗಳ ಮೊಳೆಗಳನ್ನ ಏಳು ಮುಳ್ಳುಗಳ ಕಿರೀಟವನ್ನ ತಲೆಯ ಮೇಲೆ ಇಟ್ಟುಕೊಂಡು ಮೂರು ಮೊಳೆಗಳು ಜಡಿಯಲ್ಪಟ್ಟು ಯಜ್ಞ ಪಶುವಾಗಿ ಯಜ್ಞ ಪಶುವಾಗಿ ಲೋಕ ಕಲ್ಯಾಣಾರ್ಥ ನಿಮಿತ್ತವಾಗಿ ಪ್ರಿಯವಾದವರೇ, ಯಜ್ಞವಾಗಿರುವ ಮಹಾದೇವೋ ನಿಮ್ಮ ಪಾದಕ್ಕೆ ನಮಸ್ಕಾರ. ಪ್ರೇಸಲು ಬೈಬಲ್ ಮಾತಲ್ಲ ಪ್ರಿಯರೇ, ಇದು ನಮ್ಮ ಭಾರತ ದೇಶದ ಹೇಳ್ತಾರೆ ಏನಂತಂದ್ರೆ, ಈ ಭೂಮಿ ಹುಟ್ಟೋದಕ್ಕಿಂತ ಮುಂಚೆ ಅವು ಗ್ರಂಥ ಇದ್ದು ಅಂತ ಹೇಳ್ತಾರೆ. ಅದನ್ನು ನಂಬೋಣ ಪ್ರಿಯರೇ, ಅದನ್ನು ನಂಬೋಣ. ಬೈಬಲ್ನಲ್ಲಿ ಹೇಳಿರ್ತಕ್ಕಂಥ ಆ ಮಾತು, ಬೈಬಲ್ನಲ್ಲಿ ಹೇಳಿರ್ತಕ್ಕಂಥ ಆ ಸತ್ಯಾರ್ಥ ಕೆಲವೊಬ್ರು ತಿಳುವಳಿಕೆ ಇಲ್ಲದವರು ಅನೇಕ ವಿಧವಾಗಿ ಮಾತಾಡ್ತಾರೆ. ಗೊತ್ತಿಲ್ಲದೆ ತಾವು ಓದುವಂತ ಗ್ರಂಥವನ್ನು ವಿಚಾರ ಮಾಡದೆ ತಿಳ್ಕೊಳ್ಳದೆ, ಆ ಮಹಾದೇವರು ಯಾರು, ಸೃಷ್ಟಿಕರ್ತ ಯಾರು ಅಂತ ಅರಿತುಕೊಳ್ಳದೆ ಸೃಷ್ಟಿಯನ್ನು ಪೂಜಿಸಿ ನಷ್ಟವಾಗ್ತಾ ಇದ್ದಾರೆ. ಒಂದು ದಿವಸ ಭೂಮಿ ಎಲ್ಲ ನಾಶವಾಗುತ್ತೆ ಪ್ರಿಯರೇ. ಅವಾಗ ನಿನ್ನ ಆತ್ಮ ಎಲ್ಲಿಗೆ ಹೋಗುತ್ತೆ? ಹಲ್ಲೆಲೂಯಾ. ಅದಕ್ಕಾಗಿ ಆ ಮಹಾದೇವರು ಎಲ್ಲ ಗ್ರಂಥಗಳಲ್ಲಿ ಆತನ ಆಧಾರಗಳಿವೆ ಪ್ರಿಯರೇ. ಪ್ರೇಸೋಣ. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಬೋಲೋ ಯೇಸು ಕ್ರಿಸ್ತ ಮಹಾರಾಜಕ್ಕೂ ಆಮೇನ್. ಅದು ಶ್ಲೋಕ ಕೂಡ ಇದೆ ಪ್ರಿಯ. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಬೋಲೋ ಯೇಸು ಕ್ರಿಸ್ತ ಮಹಾರಾಜಕ್ಕೂ ಆಮೇನ್. ಹಲ್ಲೆಲೂಯಾ, ಹಲ್ಲೆಲೂಯಾ. ಮನುಷ್ಯರ ಕೈಯೊಳಗೆ ದೇವರು ಸೃಷ್ಟಿಯಾಗಲ್ಲ ಪ್ರಿಯರೇ. ದೇವರು ಮನುಷ್ಯರನ್ನ ಉಂಟು ಮಾಡ್ತಾನೆ.
ದೇವರಿಗೆ ಮಹಿಮೆ ಚತುರ್ವೇದ ಸಂಹಿತ ಮಹರ್ಷಿ ದಯಾನಂದ ಸರಸ್ವತಿಯವರು ಗ್ರಂಥಸ್ಥ ಮಾಡಿದ್ದಾರೆ. ಅದನ್ನು ಟ್ರಾನ್ಸ್ಲೇಷನ್ ಮಾಡಿರ್ತಕ್ಕಂಥವರು ಪ್ರಿಯವಾದವರೇ ವೇದಗಿರಿ ಪೀಠಾಧಿಪತಿ ಇವರು ಅಚ್ಚ ಹಾಕ್ಸಿದ್ದಾರೆ ಪ್ರಿಯರೇ. ಹಲ್ಲೆಲೂಯ. ದೇವರಿಗೆ ಮಹಿಮುಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಚತ್ವಾರಿ ಶೃಂಗಾತ್ರಯೋ ಆಶಪಾದದ್ವೇ ಶೀರ್ಷೇ ಸಪ್ತ ಅಸ್ತಾಸೋ ಆಸ್ಯಃ ತ್ರಿಧಾಬದ್ಧೋ ವೃಷಭೋ ರೋರಾಭಿತೆ ಮಹಾದೇವೋ ಮರ್ತ್ಯ ಆವಿವೇಶಃ. ಎಲ್ಲ ಗಟ್ಟಿ ಹೆಚ್ಚು ಬಳಸ. ಇದು ಬೈಬಲ್ದಲ್ಲ ಪ್ರಿಯರೇ, ಬೈಬಲ್ದಲ್ಲ, ಋಗ್ವೇದದಲ್ಲಿ ಬರೆಯಲ್ಪಟ್ಟಿರ್ತಕ್ಕಂಥದ್ದು. ಇದನ್ನು ತಿಳಿದುಕೊಂಡಿರ್ತಕ್ಕಂಥ ಜ್ಞಾನಿಗಳು ಯೇಸಪ್ಪ ನಂಬಿದ್ದಾರೆ. ಇದನ್ನು ತಿಳಿದುಕೊಂಡು ಅಂಗೀಕಾರ ಮಾಡಿರ್ತಕ್ಕಂಥ ಜ್ಞಾನಿಗಳು ಯೇಸಪ್ಪ ನಂಬಿದ್ದಾರೆ. ಯಾಕೆ ಗೊತ್ತಾ? ಆತ ಮಹಾದೇವರಂತ ಪ್ರಿಯರು. ಹಲ್ಲೆಲೂಯ. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಇದರ ಅರ್ಥ ಮೂರು ಮೊಳೆಗಳನ್ನ, ಮೂರು ಮೊಳೆಗಳ ಮೇಲೆ ಯಜ್ಞ ಪಶುವಾಗಿ ಏಳು ಮುಳ್ಳುಗಳು, ಏಳು ಮೂಗು ಮುಳ್ಳುಗಳಿಂದ ಕೂಡಿರ್ತಕ್ಕಂಥ ಶಿರಸ್ಸಿನ ಮೇಲೆ ಕಿರೀಟವನ್ನು ಧರಿಸಿಕೊಂಡು ತೂಗಾಡಿದ ಮಹಾದೇವಂತ. ಎಲ್ಲರೂ ಗಟ್ಟಿ ಅಂತ ಯಾರ ಯಾರ ಪ್ರಕಾರವಾಗಿ ಆಗಿದ್ದಾರೆ ಪ್ರಿಯರು? ಯಾರು ಇಲ್ಲ. ನೀನು ಎಲ್ಲಿ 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 ತಿರುಗಾಡಿ ಹೋದರೂ ಕೂಡ ಮನುಷ್ಯನು ಸ್ವರ್ಗಕ್ಕೆ ಸೇರ್ಬೇಕಾದರೆ ಸ್ವರ್ಗಾಧಿಪತಿಯ ಪಾಪ ವಿಮೋಚನ ರಕ್ತ ಬೇಕು ಪ್ರಿಯರೇ. ಹಲ್ಲೆಲೂಯ. ಅದಕ್ಕೆ ಇಲ್ಲಿ ದೀಕ್ಷೆ ಕೊಡ್ತಕ್ಕಂಥದ್ದು ಬ್ರಹ್ಮ ದೀಕ್ಷೆ, ಪಾಪ ವಿಮೋಚನೆ ದೀಕ್ಷೆ. ಬ್ರಹ್ಮ ಅಂದ್ರೆ ಸೃಷ್ಟಿಕರ್ತ. ಮಗಳನ್ನ ಮದುವೆ ಮಾಡಿಕೊಂಡ ಬ್ರಹ್ಮ ಅಲ್ಲ, ಸರ್ವವನ್ನು ಉಂಟು ಮಾಡಿದ ಮಹಾಬ್ರಹ್ಮ. ಕಾಮ, ಕ್ರೋಧ, ಲೋಭ, ಮೋಹ, ಮದಮತ್ಸರಗಳನ್ನ ಜಯಿಸಿದ ಮಹಾಬ್ರಹ್ಮ. ಆತ ಕುಮಾರನಾಗಿ ಬಂದಿರುವಂತ ಮಹಾಬ್ರಹ್ಮ. ಕುಮತಿ ಅರಿತ ಯುತ ಕುವರಹ. ಹಲ್ಲೆಲೂಯ. ದೇವರಿಗೆ ನಮ್ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಬರೋ ಯೇಸು ಕ್ರಿಸ್ತ ಮಹಾರಾಜ್. ಆಮೇನ್. ಅದಕ್ಕಾಗಿ ಆತನನ್ನು ನಂಬಿದರೆ ಯಾವ ರೋಗವನ್ನು ನಿನ್ನನ್ನು ಸಾಯಿಸಕ್ಕೆ ಸಾಧ್ಯವೇ ಇಲ್ಲ. Praise the Lord. ಆತನನ್ನು ನಂಬಿದರೆ ಯಾವ ವ್ಯಕ್ತಿ ನಿನ್ನ ಸಾಯಿಸಕ್ಕೆ ಸಾಧ್ಯವಿಲ್ಲ, ನಿನ್ನ ಪ್ರಾಣ ತೆಗೆದಕ್ಕೆ ಅದಕ್ಕೆ ಅಧಿಕಾರ ಇಲ್ಲ. Praise the Lord. ದೇವರಿಗೆ ಮಹಿಮೆ ಉಂಟಾಗಲಿ. ದೇವರ ಅಪ್ಪಣೆ ಬೇಕು ಪ್ರಿಯರೇ, ದೇವರ ಅಪ್ಪಣೆ ಬೇಕು ಪ್ರಿಯರೇ. ದೈವ ಸೇವಕರಿಗೆ ಯಾಕಪ್ಪ ಮರಣ ಬಂತು ಅಂದರೆ ಅವರು ಉನ್ನತ ಲೋಕದ ದೇವರ ಮುಂದೆ ಏನಾಗಿದ್ದಾರೆ? ಅವರು ನಿಂತುಕೊಳ್ಳುವರಾಗಿದ್ದಾರೆ ಪ್ರಿಯರೇ. ಹಲ್ಲೆಲೂಯಾ. ಅದು ದೇವರು ತಿಳಿಸಿದಂತೆ ನಡೆಯಬೇಕಾಗಿದೆ. ಆದರೆ ನಂಬಿರುವಂತ ಮಕ್ಕಳಿಗಲ್ಲ.
ಅದು ಸುವಾರ್ಥ ಸೇವೆ ಮಾಡುವವರಿಗೆ ದೇವರ ಮುಂದೆ ನಿಂತುಕೊ ಮತ್ತೆ ಪುನಃ ಅವರ ಪುನರುಜ್ಜೀವನಗೊಂಡು ಪುನಃ ಪುನರುತ್ಥಾನ ಹೊಂದಿ ಮತ್ತವರು ಭೂಮಿ ಮೇಲೆ ಬರ್ತಾರೆ ಪ್ರಿಯರೇ. ಹಲ್ಲೆಲೂಯಾ. ದೇವರಿಗೆ ಮಹಿಮೆಯುಂಟಾಗಲಿ. ಲೋಕವನ್ನು ಆಳುವವರಾಗಿದ್ದಾರೆ. ಆ ಭಾಗ್ಯವನ್ನು ಹೊಂದುವುದಕ್ಕಾಗಿ ಈಗ ಅವರಿಗೆ ವಿಶ್ರಾಂತಿ. ಹಲ್ಲೆಲೂಯಾ. ದೇವರಿಗೆ ಮಹಿಮೆಯುಂಟಾಗಲಿ. ಅದಕ್ಕಾಗಿ ಮತ್ತಾಯನ ಬರೆದ ಸುವಾರ್ತೆಯಲ್ಲಿ ನಾವು ನೋಡ್ತೀವಿ ಪ್ರಿಯರೇ, ಎಲ್ಲಾ ತರದ ರೋಗಗಳನ್ನು, ಎಲ್ಲಾ ತರದ ಬಾಧೆಗಳನ್ನು ಆತನು ಏನು ಮಾಡಿದ? ತೆಗೆದು ಹಾಕಿದಂತ. ಎಲ್ಲರೂ ಗಟ್ಟಿ ಹೆಚ್ಚು ಘೋಷಣೆ. ದೇವರಿಗೆ ಮಹಿಮೆಯುಂಟಾಗಲಿ. ಅದಕ್ಕೆ ಯೇಸು ಸ್ವಾಮಿ ಯಾವ ಕುಲದ ದೇವರು, ಮತದ ದೇವರಲ್ಲ. ಕುಲ ಮತಗಳು ಇಲ್ಲಿ ದೇವಲೋಕದಾಗ ನೀನು ಯಾಕೆ ಕುಲದವನಂತ ಕೇಳಲ್ಲ. ಅಲ್ಲಿ ಅಲ್ಲಿ ಕೇಳೋದು ಒಂದೇ, ನೀನು ಪರಿಶುದ್ಧನಾಗಿದ್ದೀಯಾ, ನೀನು ದೇವರನ್ನು ನಂಬಿದೀಯಾ? ಯಾವ ದೇವರು? ಭೂಮಿ, ಆಕಾಶ, ಸೂರ್ಯ, ಚಂದ್ರ, ನಕ್ಷತ್ರಗಳನ್ನು ಉಂಟು ಮಾಡಿದ ದೇವರು, ಪರಲೋಕಕ್ಕೆ ಭೂಲೋಕಕ್ಕೆ ಮಾರ್ಗವನ್ನು ಮಾಡಿದ ದೇವರು, ಪಾಪ ವಿಮೋಚಕನಾದ ದೇವರು, ಯಜ್ಞ ಪಶುವಾಗಿರುವ ದೇವರು, ಮಹಾಯಜ್ಞವಾಗಿರುವ ದೇವರು, ಮನುಷ್ಯನ ಪಾಪ ಪರಿಹಾರ ಮಾಡುವುದಕ್ಕಾಗಿ ಅಹಂ ಯಜ್ಞಾಸ್ಮಿ ಎಂಬುದಾಗಿ ತಾನೇ ಯಜ್ಞವಾಗಿರುವ ದೇವರು, ಪಾಪ ಪರಿಹಾರ್ಥ ಬಲಿಯಾಗಿರುವ ದೇವರು, ಪಾಪ ವಿಮೋಚನೆಗಾಗಿ ರಕ್ತವನ್ನು ಸುರಿಸಿರುವ ಶಕ್ತಿಶಾಲಿಯಾದ ಸೃಷ್ಟಿಕರ್ತನಾದ ದೇವರು, ನರ ಅವತಾರಿಯಾಗಿ ಬಂದಿರುವ ಮಹಾದೇವರು ಪ್ರಿಯರೇ. ಹಲ್ಲೆಲೂಯಾ. ದೇವರಿಗೆ ಮಹಿಮೆಯುಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ದೇವರ ವಾಕ್ಯ ನಮ್ಮ ಆತ್ಮಲಾಭಕ್ಕಾಗಿ ಆಶೀರ್ವದಿಸಿ ಕಾಪಾಡಲಿ. ಎಲ್ಲರೂ ನಿಂತ್ಕೊಂಡು ಸುಮ್ಮನೆ. ಹಲ್ಲೆಲೂಯಾ. ಎಲ್ಲರೂ ಎದ್ದು ನಿಂತ್ಕೊಂಡು ಕಣ್ಣುಗಳು ಮುಚ್ಚಿ ಪ್ರಾರ್ಥನೆ. ನಾವು ಪರಿಶುದ್ಧರಾಗಿ ಜೀವಿಸೋದಕ್ಕಾಗಿ ಪ್ರಾರ್ಥನೆ. ನಿಮ್ಮಲ್ಲಿ ಏನು ಲೋಪ ಇದೆ, ಪದೇ ಪದೇ ತಪ್ಪುಗಳು ಮಾಡುತ್ತಾ ಭಯಂಕರವಾಗಿರ್ತಕ್ಕಂಥ ನರಕಕ್ಕೆ ಹೋಗಲಾರದ ಹಾಗೆ ನಿಮ್ಮನ್ನು ಕೇಳ್ತಾ ಇದ್ದೇನೆ. ಎಲ್ಲ ಕಣ್ಣು ಮುಚ್ಚಿ, ಕಣ್ಣು ತೆಗೆದು ನೋಡಬಾರ್ದು. ಎಲ್ಲ ಕಣ್ಣು ಮುಚ್ಚಿ, ಎಲ್ಲ ಕಣ್ಣು ಮುಚ್ಚು. ಪಾಪಗಳನ್ನು ಒಪ್ಪಿಕೊಂಡು ಬಿಟ್ಬಿಡ್ರಿ. ಪರಿಶುದ್ಧತೆ ಅಂದ್ರೆ ಅರ್ಥ ಏನು? ಪರಿಶುದ್ಧರಾಗಿ ನೀನಿದೀಯಾ? ನಿನ್ನ ಮಾ ನಿನ್ನ ಆತ್ಮವೇ ನಿನಗೆ ಸಾಕ್ಷಿ ಕೊಡ್ತಾ ಇದೀಯಾ? ದೇವರಿಗೆ ವಿರುದ್ಧವಾಗಿರುವಂತ ಪಾಪ ಕಾರ್ಯಗಳೆಲ್ಲ ನೀನು ಬಿಡು. ಎಷ್ಟು ದಿವಸ ದೇವರ ಸನ್ನಿಧಿಗೆ ಬಂದು ಕರ್ತನ ಭೋಜನ ಸಂಸ್ಕಾರವನ್ನು ಹೊಂದಿಕೊಂಡು ತಗೊಂಡು ನೀನ್ ಏನ್ ಮಾಡ್ತಾ ಇದೀಯಾ? ಮತ್ತೆ ಮತ್ತೆ ತಪ್ಪುಗಳು ಮಾಡ್ತಾ ಇದೀಯಾ? ನಿನ್ನ ಮನಸ್ಸಾಕ್ಷಿ ಇಲ್ಲವಾ? ನಿನ್ನ ಕಣ್ಣೆದುರಿಗೆ ನೀನು ಮಾಡಿರುವ ಪಾಪಗಳು ನಿನ್ನ ಮಕ್ಕಳ ಮೇಲೆ ಉಡಿಯಲಾಗ್ತಾನೆ ದೇವರು. ಜಾಗೃತವಾಗಿರು. ಒಂದು ವೇಳೆ ಸತ್ತರೆ ಎಬ್ಬಿಸಿ ಶಿಕ್ಷೆ ಕೊಡ್ತಾರೆ ದೇವರು. ಯಾಕೆ ನಿನ್ನ ಸೃಷ್ಟಿ ಮಾಡಿರೋದು ಪಾಪ ಮಾಡೋದಕ್ಕಾಗಲ್ಲ, ಪಾಪದಿಂದ ಬಿಡು ಬಿಡುಗಡೆಯಾಗಿ ಲೋಕದೊಳಗೆ ನೀತಿವಂತನಾಗಿರುವ ದೇವರನ್ನ ಪ್ರಚಾರ ಮಾಡೋದಕ್ಕಾಗಿ, ತಿಳಿಸುವುದಕ್ಕಾಗಿ, ಅನೇಕರನ್ನ ಬೆಂಕಿ ಬಾಯಿಯೊಳಗಿಂದ ರಕ್ಷಿಸುವುದಕ್ಕಾಗಿ ನಿನ್ನ ಕರೆದನ ಹೊರತು ನಿನ್ನನ್ನು ನಾಶ ಮಾಡೋದಕ್ಕಾಗಿ ಅಲ್ಲ ದೇವಲೋಕದಿಂದ ಈ ಲೋಕಕ್ಕೆ ಕಳಿಸಿದ್ದು.
ಪ್ರಾರ್ಥನೆ ಮಾಡು, ಪ್ರಾರ್ಥನೆ ಮಾಡು, ದೇವರನ್ನ ಕೇಳ್ಕೋ. ಇನ್ನ ಎಷ್ಟು ದಿವಸ ಕಣ್ಣೀರಿಲ್ವಾ? ಕಠಿಣ ಹೃದಯ ತೆಗೆದಾಕು. ನಿನ್ನ ಆಲೋಚನೆ ವಿಧಾನ ನೀನು ಮಾರ್ಪಡಿಸಿಕೊಳ್ಳಲಾರದೆ ಇದ್ದರೆ ಈಗ ನಿನಗೆ ಸಂತೋಷ ಇಲ್ಲ, ನಿನಗೆ ಸಮಾಧಾನ ಇಲ್ಲ, ನಿನಗೆ ನೆಮ್ಮದಿ ಇಲ್ಲ. ಯಾಕೆ? ನೀನು ಆರಿಸಿಕೊಂಡಿರುವಂಥದ್ದು ನಿನಗೆ ಶ್ರೇಯಸ್ಸನ್ನು. ನೀನು ಸಂತೋಷ ಪಡ್ದು ಏನು ಗೊತ್ತು? ಇನ್ನೊಬ್ಬರಿಗೆ ಹಿಂಸೆ ಪಟ್ ಹಿಂಸೆ ಪಡಿಸಿ, ಇನ್ನೊಬ್ಬರಿಗೆ ಮಾತಾಡಿ, ಇನ್ನೊಬ್ಬರನ್ನ ಇನ್ನೊಬ್ಬರ ಮುಂದೆ ನೀನು ನಟನೆ ಮಾಡಿ, ಇನ್ನೊಬ್ಬರ ಮುಂದೆ ಪ್ರಿಯವಾದವರೇ ಮೆಚ್ಚುಗೆಯಾಗಿ ವರ್ತನೆ ಮಾಡಿ ದೇವರಿಗೆ ಏನ್ ಮಾಡ್ತಾ ಇದೀಯಾ? ನೀನು ಒಳಗಡೆ ಸಂತೋಷ ಪಡ್ತಾ ಇದೀಯ. ಅವ್ರಿಗೆ ನೋವು ಕೊಟ್ಟರೆ ನೀನು ಸಂತೋಷ ಪಡ್ತಾ ಇದ್ದೀಯ. ಯಾಕೆ ಗೊತ್ತಾ? ನಿನ್ನ ನೀನು ಆರಿಸಿಕೊಂಡಿರುವಂಥವು ಅಪವಾದಿ ಆಲೋಚನೆ. ಅದಕ್ಕೆ ವಿಚಾರ ಮಾಡಬಾರ್ದು ಅಂತ ಪೂರ್ವಿಕರು ನಿಮ್ಗೆ ಹೇಳಿದ ಮಾತು ಕೇಳಿದ್ದೀರಿ. ಆದ್ರೆ ನಾನೇನಂತೀನಿ ಅಂದ್ರೆ, ವ್ಯಭಿಚಾರದ ಆಲೋಚನೆಯನ್ನೇ ತೆಗೆದು ಹಾಕರೆ. ಮೋಹ ದೃಷ್ಟಿ ನೋಡುವ ಪ್ರತಿಯೊಬ್ಬ ಅನ್ನು ವ್ಯಭಿಚಾರ ಮಾಡಲಿಕ್ಕೆ ಸಮಾನವಾಗಿದ್ದಾನೆ. ಇವತ್ತು ನಿರ್ಧಾರ ಮಾಡ್ಕೊ ನೀನು, ಬದಲಾವಣೆ ಯಾಕ, ಬದಲಾವಣೆ ಯಾಕ? ನಿನ್ನಲ್ಲಿರ್ತಕ್ಕಂಥ ಮೊಂಡುತನ, ಬಂಡತನ, ಸೋಮಾರಿತನ ತೆಗೆದಾಕ. ದೇವರ ಮಗಳಾಗು, ದೇವರ ಮಗನಾಗು, ಪ್ರೀತಿಯನ್ನು ವ್ಯಕ್ತಪಡಿಸು. ನಿನ್ನ ದೇಹದಲ್ಲಿ ಇರ್ತಕ್ಕಂಥ ಪಾಪಕ್ಕೆ ಸಂಬಂಧಪಟ್ಟ, ಸೈತಾನಿಗೆ ಸಂಬಂಧಪಟ್ಟಿರ್ತಕ್ಕಂಥ, ಸ್ವಚ್ಛವಾಗಿ ಇರ್ಬೇಕಂತೇಳಿ ಆಸೆ ಪಟ್ಟಿರ್ತಕ್ಕಂಥದ್ದು ಯಾವುದಿದೆಯೋ ಇವತ್ತು ನೀನು ಏನ್ ಮಾಡ್ಬೇಕು? ತೆಗೆದಾಕ್ಬೇಕು. ನೀನು ಹೊಸ ಮನುಷ್ಯನಾಗ್ಬೇಕು, ಹೊಸ ಮನುಷ್ಯ ಆಗ್ಬೇಕು. ಪ್ರಾರ್ಥನೆ ಮಾಡು. ಸರ್ವಶಕ್ತಿಯುಳ್ಳ ದೇವರೇ, ಕರುಣಾನಿಧಿಯ ತಂದೆ, ನಿನಗೆ ಸ್ತೋತ್ರ. ಸ್ಪಷ್ಟವಾಗಿ ನೇರವಾಗಿ ನನ್ನ ಸಂಗಡ ನಮ್ಮ ಸಂಗಡ ಮಾತಾಡಿದ್ದೀವಿ. ನಮ್ಮ ಆಲೋಚನೆ ವಿಧಾನ ಹೌದು ಕರ್ತನೆ, ಈ ಆಲೋಚನೆಯಿಂದಲೇ ಉಪಾಯ ಮಾಡಿ ಅನೇಕ ತರವಾಗಿ ಕರ್ತನೆ ನಿನ್ನಿಂದ ದೂರ ಆಗುವಂತ, ಅಪರಿಶುದ್ಧತೆ ಇದ್ದರೂ ಕೂಡ ಅಪರಿಶುದ್ಧತೆ ಇಲ್ಲದ ನಟನೆ ಮಾಡುವಂತ ಕರ್ತನೆ ಲೋಕದೊಳಗೆ ಜೀವಿಸುವಂತ ಈ ಪ್ರಕ್ರಿಯೆ ಏನಿದೆ ಕರ್ತನೆ, ಈ ಬಂಡೆಯಾಗಿರುವ ಹೃದಯವನ್ನು ಮೆತ್ತಗೆ ಮಾಡಿಸೋ, ಬದಲಾವಣೆ ಮಾಡಪ್ಪ. ನೀನು ಕೊಟ್ಟಿರುವ ಈ ಭಾಗ್ಯವನ್ನ, ನೀನು ಕೊಟ್ಟಿರುವ ಆನಂದವನ್ನ, ನೀನು ಕೊಟ್ಟಿರುವ ಕರ್ತನೆ ಸ್ವತಂತ್ರವನ್ನ ಅನೇಕರಿಗೆ ಸ್ವತಂತ್ರವಾಗಿ ಉಪಯೋಗಿಸುವ ಹಾಗೆ ನೀನು ನನ್ನ ನಮ್ಮೆಲ್ಲರನ್ನ ಕಾ ನಮ್ಮನ್ನ ಕಾರ್ಯ ರೂಪದಲ್ಲಿ ನೀನು ಮಾಡಿಸುವ. ಸ್ತ್ರೀ ಸ್ತ್ರೀ ಆಗಿರಬೇಕು, ಪುರುಷ ಪುರುಷನಾಗಿರ್ಬೇಕು. ಸ್ತ್ರೀ ಮಾಡೋ ಕೆಲಸ ಪುರುಷನಿಗೆ ಮಾಡಿಸಬಾರ್ದು, ಪುರುಷನು ಮಾಡೋ ಕೆಲಸ ಸ್ತ್ರೀ ಮಾಡಬಾರ್ದು. ಒಂದು ವೇಳೆ ಅನಗತ್ಯವಾಗಿ ಅನಾರೋಗ್ಯ ಪ್ರಕ್ರಿಯೆಯಲ್ಲಿದ್ದರೆ ಅನುಕೂಲಕ್ಕಾಗಿ ಮಾಡಬಹುದು ಮಾಡಬಹುದು ಹೊರತು ಅನಗತ್ಯ ಅದೇ ಒಂದು ಆಲೋಚನೆ ಇರಬಾರ್ದು.
ದೇವರೇ, ನೀನು ಯಾವ ಯೋಚನೆ ಮಾಡಿದ್ದಿ, ಯಾವ ಆಲೋಚನೆ ಇಟ್ಟಿದ್ದಿ, ಯಾವ ಒಂದು ಅಪ್ಪ ಪರಿಶುದ್ಧತೆಯಿಂದ ಇರಬೇಕಂತ ನೀನು ಹೇಳಿದ್ದಿ, ಆ ಪರಿಶುದ್ಧತೆಯ ಮೂಲ ಗುಟ್ಟು ತಿಳಿಯಪಡಿಸು ರಾಜ್ಯ. ಕೋಪ, ದ್ವೇಷ, ಕಕ್ಷ, ಅಸೂಯ, ಮತ್ಸರ ಕರ್ತನೆ ಯಜಮಾನನಿಗೆ ಒಳಗಾಗಲಾರದೆ ಜೀವಿಸುವಂಥದ್ದು, ಸ್ವಂತ ಕೈಯಿಂದಾಗುವ ಕೆಲಸಗಳನ್ನು ಯಜಮಾನ ಮೇಲೆ ಹಾಕುವಂಥದ್ದು, ತಾನು ಮಾಡುವ ಕೆಲಸವನ್ನು ಯಜಮಾನ ಮಾಡಿ ಯಜಮಾನ ಕೂಡ ಮಾಡಿಸುವಂಥದ್ದು. ದೇವರೇ, ಈ ಅವಿಧೇಯದ ಸ್ವಭಾವ ನಮ್ಮ ಮಂದಿರದಲ್ಲಿ ಬರ್ತಕ್ಕಂಥ ಸ್ತ್ರೀಯರಿಗೆ ಯಾರತ್ರ ಕೂಡ ಇರಲಾರದಂಗೆ ಆ ಸೈತಾನನ ಆತ್ಮವನ್ನು ತೆಗೆದಾಕ. ದೇವರಾತ್ಮನೇ, ಪರಿಶುದ್ಧಾತ್ಮನೇ. ಹೌದು ಕರ್ತನೆ, ರಾಹೇಲಳು ತನ್ನ ಅಕ್ಕನ ಮೇಲೆ ಹೊಟ್ಟೆ ಕಿಚ್ಚು ಪಟ್ಲು, ಹೊಟ್ಟೆ ಕಿಚ್ಚು ಪಟ್ಲು. ಆಕೆ ಫಲವನ್ನು ಹೊಂದಲಿಲ್ಲ. ಹೊಟ್ಟೆಯೊಳಗಿರ್ತಕ್ಕಂಥ ಹೊಟ್ಟೆ ಕಿಚ್ಚು ನಿನ್ನನ್ನ ಸಮಾಧಾನ ಇಲ್ಲದಂಗೆ ಮಾಡುತ್ತೆ, ಫಲವಿಲ್ಲದಂತೆ ಮಾಡುತ್ತೆ. ಇವತ್ತು ಕರ್ತನೆ ರಕ್ಷಕನೇ, ಆಕೆಯು ತನ್ನ ಅಕ್ಕನ ಸಂಗಡ ಮಾತು ಬಿಟ್ಟಿದ್ಲು, ತಿರುಗಿ ಪುನಃ ಮಾತಾಡಿದ್ಲು. ಅಕ್ಕನ ಹತ್ರ ಕೇಳಿಕೊಂಡು ವಿಧೇಯತೆ ಕಣ್ಣೀರಿಟ್ಲು. ದೇವರ ನಿನ್ನನ್ನು ಕೇಳಿಕೊಂಡು ಗಂಡಿಗಳಿಂದ ಮಕ್ಕಳು ಕೊಡಿ ಎಂಬುದಾಗಿ ನಾನು ಕೊಡಕ್ಕೆ ಏನ್ ದೇವರ ಅಂತ ಕೇಳಿದ. ಅದಕ್ಕಾಗಿ ಪರಿಶುದ್ಧತೆ ಇಲ್ಲದೆ ಫಲವು ಕಾಣಲ್ಲ. ದೇವರೇ, ಆತ್ಮಿಕ ಫಲಗಳು ಬೇಕು ಸ್ವಾಮಿ. ಒಂದು ಆತ್ಮವಾದ ದೇವರ ಸನ್ನಿಧಿ ನಡೆಸಬೇಕು. ನಿನ್ನ ಸೇವಾ ಪರಿಚಯ ಮಾಡೋದಕ್ಕಾಗಿ ಸ್ಥಿರಪಡಿಸು, ಬಲಪಡಿಸು, ಭದ್ರಪಡಿಸು. ನಾವೆಲ್ಲರೂ ಕರ್ತನೆ ನಿನ್ನನ್ನು ಮಹಿಮೆಪಡಿಸುವಂತೆ ಮಾಡು ಸ್ವಾಮಿ. ನಮ್ಮಲ್ಲಿರುವ ಲೋಪಗಳನ್ನು ತೆಗೆದುಹಾಕಿ ಆಲೋಚನೆ ವಿಧಾನವನ್ನು ಮಾರ್ಪಡಿಸು. ನಿನ್ನ ಆಲೋಚನೆ ಉಂಟು ಮಾಡು. ಪರಿಶುದ್ಧಾತ್ಮನೇ ನಮ್ಮನ್ನು ನಡೆಸು. ಕೇಳಿದ ಹೇಳಿದ ವಾಕ್ಯಕ್ಕಾಗಿ ಸ್ತೋತ್ರ. ಮನಸ್ಸುಗಳು ಮನಸ್ಸುಗಳು ಮಾತಾಡಿದಕ್ಕಾಗಿ ಸ್ಥಿರಪಡಿಸು, ಬಲಪಡಿಸು. ಯೇಸು ನಾಮದಲ್ಲಿ ಬೇಡಿದ್ದೇ ಬರುತ್ತದೆ. ಆಮೇನ್. ಬೋಲೋ ಯೇಸು ಕ್ರಿಸ್ತ ಮಹಾರಾಜ್ಕು. ಎಲ್ಲರೂ ಗಟ್ಟಿ ಚಪ್ಪಳ ಹೊಡೆದು ದೇವರನ್ನ ಮಹಿಮೆ ಪಡಿಸೋಣ. ಪರಿಶುದ್ಧಾತ್ಮನ ಬಲದಿಂದ ಇದು ಎಷ್ಟನೇ ತಿಂಗಳ್ರಿ? ಐದನೆಯ ತಿಂಗಳು. ನಾಲ್ಕು ತಿಂಗಳು ದೇವರು ಕಳೆಯಂತ ಮಾಡಿ ನಾಲ್ಕು ತಿಂಗಳು ವೇಸ್ಟ್ ಮಾಡ್ಕೊಂಡಿದ್ರು ಬಹಳ ಮಂದಿ. ನಾಲ್ಕು ತಿಂಗಳು ನಿಮ್ಮಲ್ಲಿ ಪ್ರೀತಿ ಅನ್ನತಕ್ಕಂಥದ್ದು ಬೆಳೆಸಿಲ್ಲ. ನಾಲ್ಕು ತಿಂಗಳು ಮೊಂಡುತನ, ಮೊಂಡುತನ, ಕೋಪ, ದ್ವೇಷ, ಅಸೂಯ, ಸೋಮಾರಿತನ ಇವೆಲ್ಲ ಕಳೆದು ಬಿಟ್ರಿ. ಆದ್ರೆ ಈ ಹೊಸ ಭಾನುವಾರ, ಮೊದಲನೇ ಭಾನುವಾರದಿಂದ ಅದು ನೀವು ಬದಲಾವಣೆ ಆಗ್ರಿ. ಬದಲಾವಣೆ ಆದ್ರೆ, ಬದಲಾವಣೆ ಆದವ್ರಿಗೆ ಗೊತ್ತಿರುತ್ತೆ. ಏನು ಗೊತ್ತಾ? ಸುಮ್ಮನೆ ಇಲ್ಲಿ ಈ ಕಡೆ ನೋಡ್ಬೇಕು, ಆ ಕಡೆ ನೋಡೋದಲ್ಲ. ಬದಲಾವಣೆ ಆದರೆ ಭಾಗ್ಯ ದೇವರು ಕೊಡ್ತಾನೆ. ಬದಲಾವಣೆ ಆಗ್ಲಾರ್ದ ಹಂಗೆ ಇದ್ರೆ ತಿಪ್ಪೆ ಹೆಂಗಿರುತ್ತೆ ಗೊತ್ತಾ? ಹೆಂಗಿರುತ್ತೆ? ಅದ್ರ ಬಗಲ ಕುಂದ್ರಕ್ಕೆ ಇಷ್ಟಪಡ್ತಾರೆ. ತಿಪ್ಪಿ ನಿನ್ನ ಜೀವನ ಬದಲಾವಣೆ ಆಗ್ಬೇಕು. ಉಪ್ಪರಿಗೆ ಮೇಲೆ ದೇವ್ರು ನಿನ್ನ ಇಟ್ಟನಂದ್ರೆ ಉಪ್ಪರಿಗೆ ತಿಪ್ಪೆಯಲ್ಲಿದ್ದರೆ ಉಪ್ಪರಿಗೆ ಹೋದ್ರೆ ಏನಾಗ್ತಾರೆ? ಅಲ್ಲಿನೂ ತಿಪ್ಪೆ ಮಾಡ್ತಾರೆ ಪ್ರಿಯರು. ಅದಕ್ಕೆ ಈ ಭಾಗ್ಯ ಕೊಟ್ಟನ. ಇಷ್ಟು ದಿವಸ ನಿನ್ನ ಜೀವನದಲ್ಲಿ ಬರೇ ಅದೇ ಅದೇ ನೀನು ಕಲ್ತದ್ದೇ ಮಾಡಿ ಏನು, ಇವತ್ತು ದೇವರು ಪರಿಶುದ್ಧನಾಗ್ಬೇಕಂತ ದೇವರು ಇಷ್ಟಪಡ್ತಾನೆ. ಹಲ್ಲೆಲೂಯ. ಪರಲೋಕ ರಾಜ್ಯ ಅಷ್ಟು ಸುಲಭ ಸಿಗಲ್ಲ ಪ್ರಿಯರು. ರೊಟ್ಟಿ ಹಂಗೆ ಆಗುತ್ತಾ? ಹಂಗೆ ಆಗುತ್ತೆ. ಜೋಳಾಸನ ಮಾಡ್ಬೇಕು, ಮತ್ತೇನ್ ಮಾಡ್ಬೇಕು? ಜಿನಕಾಕ್ಷ ಬರ್ಬೇಕು, ಮತ್ತೇನ್ ಮಾಡ್ಬೇಕು? ಬಿಸಿನೀರು ಹಾಕ್ಬೇಕು, ನಾದ್ಬೇಕು, ಬಡಿಬೇಕು, ಆಮೇಲೆ ಬೆಂಕಿ ಮೇಲೆ ಕಾಯಿಸ್ಬೇಕು. ನೀನು ಕೂಡ ಬೆಂಕಿ ಮೇಲೆ ಈ ಪ್ರಕಾರವಾಗಿ ನೀನು ಕೂಡ ಆದರೆ ಅಯ್ಯೋ ನನಗೆ ಜಿನ್ನಕಾಯಿಸಿ ಅಯ್ಯೋ ನನಗೆ ನೋವಾಗುತ್ತಂತಂದ್ರೆ ಅದು ಹಿಟ್ಟಾಗಲ್ಲ, ಅದು ಅಮೂಲ್ಯವಾಗಿರ್ತಕ್ಕಂಥ ಏನು ಆಹಾರ ಆಗಲ್ಲ ಪ್ರಿಯರ್. ನೀನು ಅಮೂಲ್ಯವಾಗಿರುವಂಥ ವ್ಯಕ್ತಿ ಆಗ್ಬೇಕಾದ್ರೆ ಇದೆಲ್ಲ ನಿನಗೆ ನಡಿಬೇಕು. ಅವಾಗ ನೀನು ಅಮೂಲ್ಯವಾಗಿರ್ತಕ್ಕಂಥ ವ್ಯಕ್ತಿ ಆಗ್ತದೆ. ಚೆನ್ನಾಗಿರೋ ರೊಟ್ಟಿ ಆದ್ರೆ ನೀನು ಊಟ ಮಾಡ್ತೀವಿ. ಒಂದ್ ವೇಳೆ ಕೆಟ್ಟೋದ್ರೆ ನೀನು ಊಟ ಮಾಡಲ್ಲ, ಏನ್ ಮಾಡ್ತೀವಿ? ನಾಯಿಗೆ ಹಾಕ್ತೀವಿ. ನೀನು ಸರಿಯಾಗಿದ್ರೆ ಸ್ವರ್ಗಕ್ಕೆ ಸೇರ್ತಿ, ಸರಿಯಾಗಿಲ್ಲಾರ್ದಂಗಿದ್ರೆ ನರಕಕ್ಕೆ ಹೋಗ್ತಿ. ಇದು ನಿನ್ಗೆ ದೇವ್ರು ಏನ್ ಮಾಡಿದಾನೆ, ಉಚಿತವಾಗಿ ಮಾತಾಡ್ತಾ ಇದ್ದಾನೆ ನಿನ್ ಸಂಗಡ. ಯಾಕಂದ್ರೆ ಮಾತಾಡೋ ದೇವ್ರು ಎಲ್ಲರೂ ಗಟ್ಟಿ ಹೆಚ್ಚು ಬರ್ತಾನೆ.